ನೀವು ನಿಜವಾದ ಭಾರತೀಯರಾಗಿದ್ರೆ ಅಂತಹ ಮಾತನ್ನ ಆಡ್ತಿರ್ಲಿಲ್ಲ ಅಂತ ಭಾರತೀಯ ಸೇನೆ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿದ್ದಾರೆ ಅನ್ನೋ ಪ್ರಕರಣಕ್ಕೆ ಸಂಬಂಧಿಸಿ ವಿಪಕ್ಷ ನಾಯಕ Rahul Gandhi ಅವರ ವಿರುದ್ಧ Supreme Court ಅಸಮಾಧಾನ ವ್ಯಕ್ತಪಡಿಸಿದೆ. ಆದರೆ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಯನ್ನ ಅಂಥದ್ದೇ ಮತ್ತೊಂದು ಸಾಂವಿಧಾನಿಕ ಹುದ್ದೆಯಲ್ಲಿರೋರು ನೀವು ನಿಜವಾದ ಭಾರತೀಯರ ಅಂತ ಪ್ರಶ್ನೆ ಮಾಡಿರುವುದು ಎಷ್ಟು ಸರಿ ಅನ್ನೋ ಪ್ರಶ್ನೆನೂ ಎದ್ದಿದೆ. ವಿರೋಧ ಪಕ್ಷದ ನಾಯಕರೊಬ್ಬರು ವಿಷಯವನ್ನೆತ್ತೋಕೆ ಸಾಧ್ಯವಾಗದೇ ಇದ್ರೆ ಅದು ದುರದೃಷ್ಟಕರ ಪರಿಸ್ಥಿತಿಯಾಗತ್ತೆ ಅಂತ ರಾಹುಲ್ ಪರ ವಾದಿಸಿರುವ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಕಳವಳ ವ್ಯಕ್ತಪಡಿಸಿದ್ದಾರೆ. ಭಾರತ್ ಜೋಡೋ ಯಾತ್ರೆ ವೇಳೆ ಲೋಕಸಭೆ ವಿರೋಧ ಪಕ್ಷದ ನಾಯಕ Rahul Gandhi ಅವರು ಭಾರತೀಯ ಸೇನೆ ವಿರುದ್ಧ ಹೇಳಿಕೆ ನೀಡಿದ್ದಾರೆ ಎನ್ನುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಉತ್ತರ ಪ್ರದೇಶದ ಲಕ್ನೋ ನ್ಯಾಯಾಲಯದಲ್ಲಿ ನಡೆದಿರುವ ಕ್ರಿಮಿನಲ್ ಮಾನಹಾನಿ ಪ್ರಕರಣದ ವಿಚಾರಣೆಗೆ Supreme Court ಸೋಮವಾರ ತಡೆ ನೀಡಿದೆ. ಆದರೆ ಅವರ ಹೇಳಿಕೆಯ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ ಕೋರ್ಟ್, ನೀವು ನಿಜವಾದ ಭಾರತೀಯರಾಗಿದ್ರೆ ಅಂತಹ ಹೇಳಿಕೆ ನೀಡ್ತಿರ್ಲಿಲ್ಲ ಅಂತ ಹೇಳಿದೆ. ಅರುಣಾಚಲ ಪ್ರದೇಶದಲ್ಲಿ ಚೀನಾ ಸೈನಿಕರು ಭಾರತೀಯ ಸೈನಿಕರ ಮೇಲೆ ಹಲ್ಲೆ ನಡೆಸುತ್ತಿದ್ದಾರೆ ಅಂತ ಹೇಳಿದ್ದ Rahul Gandhi, ಗಡಿ ನಿಯಂತ್ರಣ ರೇಖೆಯಲ್ಲಿ ಚೀನಾ ಅತಿಕ್ರಮಣ ನಡೆಸಿದ್ದು ಕೇಂದ್ರ ಸರ್ಕಾರ ಕಠಿಣ ನಿಲುವು ತಳೀತಿಲ್ಲ ಅಂತ ಟೀಕಿಸಿದ್ರು. ಸಂಸತ್ತಿನಲ್ಲಿ ಇಂತಹ ವಿಚಾರಗಳನ್ನ ಪ್ರಸ್ತಾಪಿಸದೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಳಿಕೆ ನೀಡ್ತಿರೋದು ಯಾಕೆ ಅಂತ Rahul Gandhi ಅವರನ್ನ ನ್ಯಾಯಮೂರ್ತಿಗಳಾದ ದೀಪಾಂಕರ್ ದತ್ತ ಮತ್ತು ಅಗಸ್ಟಿನ್ ಜಾರ್ಜ್ ಮಸೀಹ ಅವರಿದ್ದ ಪೀಠ ಪ್ರಶ್ನೆ ಮಾಡಿತು. ರಾಹುಲ್ ತಮ್ಮ ಹೇಳಿಕೆಗಳಿಗೆ ಯಾವುದಾದರೂ ವಿಶ್ವಾಸಾರ್ಹ ಸಾಕ್ಷ್ಯಗಳನ್ನ ಹೊಂದಿದ್ದಾರಾ ಅಂತ ಕೂಡ ಪೀಠ ಕೇಳ್ತು. ಸಾಮಾಜಿಕ ಮಾಧ್ಯಮದಲ್ಲಿ ಯಾಕೆ ಹೇಳಿಕೆ ನೀಡ್ತೀರಿ, ಸಂಸತ್ತಿನಲ್ಲಿ ಯಾಕೆ ಹೇಳೋದಿಲ್ಲ ಅಂತ ಕೋರ್ಟ್ ಪ್ರಶ್ನೆ ಮಾಡ್ತು. ಚೀನಾ 2000 ಚದರ ಕಿಲೋಮೀಟರ್ ಸ್ವಾಧೀನಪಡಿಸಿಕೊಂಡಿರುವುದು ನಿಮ್ಗೆ ಹೇಗ್ ತಿಳಿತು? ಇದಕ್ಕೆ ವಿಶ್ವಾಸಾರ್ಹ ದಾಖಲೆ ಇದೆಯಾ? ನಿಜವಾದ ಭಾರತೀಯ ಇದನ್ನ ಹೇಳೋದಿಲ್ಲ. ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇರುವಾಗ ನೀವು ಇದನ್ನೆಲ್ಲ ಹೇಳಬಹುದಾ? ಸಂಸತ್ತಿನಲ್ಲಿ ಯಾಕೆ ನೀವು ಪ್ರಶ್ನೆ ಮಾಡಬಾರದು? ನಿಮ್ಗೆ ವಾಕ್ ಸ್ವಾತಂತ್ರ್ಯ ಇದೆ ಅಂತ ಏನೇನೋ ಹೇಳೋದಲ್ಲ ಅಂತ ಪೀಠ ಅಸಮಾಧಾನ ವ್ಯಕ್ತಪಡಿಸಿತು. Rahul Gandhi ಪರ ಹಿರಿಯ ವಕೀಲ ಡಾಕ್ಟರ್ ಅಭಿಷೇಕ್ ಮನು ಸಿಂಘ್ವಿ ಆರಂಭದಲ್ಲೇ ವಾದ ಮಂಡಿಸಿ, ವಿರೋಧ ಪಕ್ಷದ ನಾಯಕರೊಬ್ಬರು ವಿಷಯಗಳನ್ನ ಎತ್ತೋಕೆ ಸಾಧ್ಯವಾಗದೇ ಇದ್ರೆ ಅದು ದುರದೃಷ್ಟಕರ ಪರಿಸ್ಥಿತಿ ಅಂತ ಹೇಳಿದ್ರು. ಪತ್ರಿಕೆಗಳಲ್ಲಿ ಪ್ರಕಟವಾಗುವ ವಿಷಯಗಳನ್ನ ಅವರು ಹೇಳೋಕೆ ಸಾಧ್ಯವಾಗದೇ ಇದ್ರೆ ಅವರು ವಿರೋಧ ಪಕ್ಷದ ನಾಯಕರಾಗೋಕೆ ಸಾಧ್ಯವಿಲ್ಲ ಅಂತ ಸಿಂಘ್ವಿ ವಾದಿಸಿದ್ರು. ಆಗ ನೀವೇನ್ ಹೇಳಬೇಕು ಅದನ್ನ ಸಂಸತ್ತಿನಲ್ಲಿ ಯಾಕೆ ಹೇಳಬಾರದು? ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳಲ್ಲಿ ನೀವಿದನ್ನ ಯಾಕೆ ಹೇಳಬೇಕು ಅಂತ ನ್ಯಾಯಮೂರ್ತಿ ದತ್ತ ಕೇಳಿದ್ರು. ರಾಹುಲ್ ಹೇಳಿಕೆಗಳಿಗೆ ಅಸಮಾಧಾನ ವ್ಯಕ್ತಪಡಿಸಿದ ನ್ಯಾಯಮೂರ್ತಿ ದೀಪಂಕರ್ ದತ್ತ, 2000 ಚದರ ಕಿಲೋಮೀಟರ್ ಭಾರತೀಯ ಪ್ರದೇಶವನ್ನ ಚೀನಿಯರು ಆಕ್ರಮಿಸಿಕೊಂಡಿದ್ದಾರೆ ಅಂತ ನಿಮ್ಗೆ ಹೇಗ್ ತಿಳಿತು? ನೀವು ಅಲ್ಲಿದ್ರಾ? ನಿಮ್ಮ ಬಳಿ ಯಾವುದಾದ್ರೂ ವಿಶ್ವಾಸಾರ್ಹ ಸಾಕ್ಷ್ಯ ಇದೆಯಾ? ನೀವು ಈ ಹೇಳಿಕೆಗಳನ್ನ ಯಾಕೆ ನೀಡ್ತಿದ್ದೀರಿ? ನೀವು ನಿಜವಾದ ಭಾರತೀಯರಾಗಿದ್ರೆ ನೀವು ಇದನ್ನೆಲ್ಲ ಹೇಳ್ತಿರ್ಲಿಲ್ಲ ಅಂತ ಹೇಳಿದ್ರು. ನಮ್ಮ 20 ಭಾರತೀಯ ಸೈನಿಕರನ್ನ ಥಳಿಸಿ ಕೊಲ್ಲಲಾಯಿತು ಮತ್ತದು ಕಳವಳಕಾರಿ ವಿಷಯ ಅಂತ ನಿಜವಾದ ಭಾರತೀಯನೊಬ್ಬ ಹೇಳುವ ಸಾಧ್ಯತೆ ಇದೆ ಅಂತ ಸಿಂಘ್ವಿ ಉತ್ತರಿಸಿದ್ರು. ಸಂಘರ್ಷ ಉಂಟಾದಾಗ ಎರಡೂ ಕಡೆಗಳಲ್ಲಿ ಸಾವು ನೋವುಗಳು ಸಂಭವಿಸೋದು ಅಸಾಮಾನ್ಯನಾ ಅಂತ ಮತ್ತೆ ನ್ಯಾಯಮೂರ್ತಿ ದತ್ತ ಕೇಳಿದ್ರು. ಸರಿಯಾದ ಮಾಹಿತಿ ನೀಡದೇ ಇರೋದು ಮತ್ತು ಮಾಹಿತಿಯ ನಿಗ್ರಹದ ಬಗ್ಗೆ ಕಳವಳ ವ್ಯಕ್ತಪಡಿಸೋದಷ್ಟೇ ರಾಹುಲ್ ಅವರ ಉದ್ದೇಶ ಅಂತ ಸಿಂಘ್ವಿ ಹೇಳಿದ್ರು. ಆದರೆ ಪ್ರಶ್ನೆಗಳನ್ನೆತ್ತಲು ಸರಿಯಾದ ವೇದಿಕೆ ಇದೆ ಅಂತ ನ್ಯಾಯಮೂರ್ತಿ ದತ್ತ ಕೇಳಿದ್ರು. Rahul Gandhi ಅವರು ತಮ್ಮ ಹೇಳಿಕೆಗಳನ್ನ ಉತ್ತಮ ರೀತಿಯಲ್ಲಿ ನೀಡಬಹುದಿತ್ತು ಅಂತ ಸಿಂಘ್ವಿ ಒಪ್ಕೊಂಡ್ರು. ಆದರೆ ಅವರ ವಿರುದ್ಧದ ದೂರು ಕೇವಲ ಪ್ರಶ್ನೆಗಳನ್ನ ಎತ್ತಿದ್ದಕ್ಕಾಗಿ ಕಿರುಕುಳ ನೀಡುವ ಪ್ರಯತ್ನವಾಗಿದೆ ಅಂತ ಸಿಂಘ್ವಿ ಹೇಳಿದ್ರು. ಇದು ವಿರೋಧ ಪಕ್ಷದ ನಾಯಕನ ಕರ್ತವ್ಯ. ಸೆಕ್ಷನ್ 223 ಬಿಎನ್ಎಸ್ಎಸ್ ಪ್ರಕಾರ ಕ್ರಿಮಿನಲ್ ದೂರನ್ನ ಪರಿಗಣಿಸುವ ಮೊದಲು ಆರೋಪಿಯ ಪೂರ್ವ ವಿಚಾರಣೆ ಕಡ್ಡಾಯ ಅಂತ ಸಿಂಘ್ವಿ ಗಮನ ಸೆಳೆದ್ರು. ಈ ಪ್ರಕರಣದಲ್ಲಿ ಸೆಕ್ಷನ್ 223ರ ಈ ಅಂಶವನ್ನ ಹೈಕೋರ್ಟ್ ಮುಂದೆ ಎತ್ತಲಾಗಿಲ್ಲ ಅಂತ ಅವರು ವಾದಿಸಿದ್ರು. ರಾಹುಲ್ ಹೇಳಿಕೆ ಆಧರಿಸಿ ಮೂರನೇ ವ್ಯಕ್ತಿ ಮಾನನಷ್ಟ ಮೊಕದ್ದಮೆ ಹೂಡುವಂತಿಲ್ಲ ಅಂತ ಸಿಂಘ್ವಿ ಹೇಳಿದ್ರು. ಮಾನಹಾನಿ ಪ್ರಕರಣದ ಮೂಲಕ ಹೀಗೆಲ್ಲ ಮತ್ತೊಬ್ಬರನ್ನ ಬೆದರಿಸಲಾಗದು. ಹೈಕೋರ್ಟ್ ಆ ದೂರುದಾರನನ್ನ ಪ್ರಕರಣದಿಂದ ಬಾಧಿತರಲ್ಲ ಅಂತ ಹೇಳುತ್ತೆ, ಆದರೆ ಮಾನಹಾನಿಗೊಳಗಾಗಿದ್ದಾರೆ ಅಂತಾನೂ ಹೇಳುತ್ತೆ. ಹೈಕೋರ್ಟ್ ನೀಡಿರುವ ಕಾರಣ ವಿಲಕ್ಷಣವಾಗಿದ್ದು ಸರಿಯಾಗಿಲ್ಲ ಅಂತ ಸಿಂಘ್ವಿ ಆಕ್ಷೇಪಿಸಿದ್ರು. ವಾದ ಆಲಿಸಿದ ಪೀಠ ಸರ್ಕಾರಕ್ಕೆ ನೋಟಿಸ್ ನೀಡಿ ಅಧೀನ ನ್ಯಾಯಾಲಯದ ವಿಚಾರಣೆಗೆ ತಡೆ ನೀಡಿತು. 3 ವಾರಗಳ ನಂತರ ಪ್ರಕರಣದ ವಿಚಾರಣೆ ಮತ್ತೆ ನಡೆಯಲಿದೆ. ಚೀನಾ ಅತಿಕ್ರಮಣದ ಕುರಿತ ರಾಹುಲ್ ಹೇಳಿಕೆಗೆ ಸಂಬಂಧಪಟ್ಟಂತೆ ಲಕ್ನೋ ನ್ಯಾಯಾಲಯ ರಾಹುಲ್ ಅವರಿಗೆ ಹೊರಡಿಸಿದ್ದ ಸಮನ್ಸ್ ಎತ್ತಿ ಹಿಡಿದ ಅಲಹಾಬಾದ್ ಹೈಕೋರ್ಟ್ ಆದೇಶವನ್ನ ರಾಹುಲ್ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದ್ರು. ತಮಗೆ ಸಮನ್ಸ್ ನೀಡಿದ್ದನ್ನ ಪ್ರಶ್ನಿಸಿ ರಾಹುಲ್ ಸಲ್ಲಿಸಿದ್ದ ಅರ್ಜಿಯನ್ನ ಅಲಹಾಬಾದ್ ಹೈಕೋರ್ಟ್ ತಿರಸ್ಕರಿಸಿದ್ರಿಂದ ಪ್ರಕರಣದಲ್ಲಿ ಅವರು ವಿಚಾರಣಾ ನ್ಯಾಯಾಲಯದ ಎದುರು ಹಾಜರಾಗಿದ್ರು. ಉದಯ್ ಶಂಕರ್ ಶ್ರೀವಾಸ್ತವ್ ಅನ್ನೋರು ರಾಹುಲ್ ವಿರುದ್ಧ ಮಾನಹಾನಿ ಪ್ರಕರಣ ದಾಖಲಿಸಿದ್ರು. ವಕೀಲ ವಿವೇಕ್ ತಿವಾರಿ ಅವರು ಶ್ರೀವಾಸ್ತವ್ ಪರ ದೂರು ದಾಖಲಿಸಿದ್ರು. 2022ರ ಡಿಸೆಂಬರ್ 9ರಂದು ಭಾರತೀಯ ಮತ್ತು ಚೀನಾ ಸೇನೆಗಳ ನಡುವೆ ನಡೆದಿದ್ದ ಘರ್ಷಣೆ ಸಂಬಂಧ 2022ರ ಡಿಸೆಂಬರ್ 16ರಂದು Rahul Gandhi ಅವರು ಭಾರತೀಯ ಸೇನೆ ಕುರಿತು ಆಕ್ಷೇಪಾರ್ಹ ಮತ್ತು ಮಾನಹಾನಿ ಹೇಳಿಕೆ ನೀಡಿದ್ರು ಅಂತ ವಕೀಲ ತಿವಾರಿ ಆರೋಪಿಸಿದ್ರು. ಈಗ ರಾಹುಲ್ ಅವರನ್ನ ನೀವು ನಿಜವಾದ ಭಾರತೀಯರ ಅಂತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ಪ್ರಶ್ನೆ ಮಾಡಿರೋದ್ರ ಬಗ್ಗೆ ಕಾಂಗ್ರೆಸ್ ನಾಯಕ ಬಿ.ಕೆ ಹರಿಪ್ರಸಾದ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಇದು ದೇಶದಲ್ಲಿ ನ್ಯಾಯಾಂಗ ವ್ಯವಸ್ಥೆಯ ಅಧಪತನಕ್ಕೆ ಸಾಕ್ಷಿ ಮಾತ್ರವಲ್ಲ, ಸರ್ವಾಧಿಕಾರಿ ಧೋರಣೆಗೆ ನೀಡಿದ ಬೆಂಬಲ ಅಂತ ಹರಿಪ್ರಸಾದ್ ಎಕ್ಸ್ನಲ್ಲಿ ಹೇಳಿದ್ದಾರೆ. ಈ ಬಗ್ಗೆ ದೀರ್ಘವಾಗಿ ಬರೆದಿರುವ ಅವರು, ಭಾರತದ ವಿಪಕ್ಷ ನಾಯಕರನ್ನ ಈ ದೇಶದ ಸಂವಿಧಾನ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಗುರುತಿಸುತ್ತೆ. ಈ ದೇಶದ ಶಾಡೋ ಪ್ರೈಮ್ ಮಿನಿಸ್ಟರ್ ಆಗಿರುವ Rahul Gandhi ಅಂತಹ ಸಾಂವಿಧಾನಿಕ ಹುದ್ದೆ ಹೊಂದಿರುವ ವ್ಯಕ್ತಿಯೊಬ್ಬರನ್ನ ಮತ್ತೋರ್ವ ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ ನೀವು ಭಾರತೀಯರ ಅಂತ ಪ್ರಶ್ನೆ ಮಾಡಿರುವುದು ದುರದೃಷ್ಟಕರ. ಇದು ದೇಶದ ಸಾಂವಿಧಾನಿಕ ಹುದ್ದೆಗೆ ಮಾಡಿದ ಅಪಚಾರ ಎಂದಿದ್ದಾರೆ. ಚೀನಾ 2000 ಚದರ ಕಿಲೋಮೀಟರ್ಗಿಂತ ಹೆಚ್ಚು ಭೂಪ್ರದೇಶ ಆಕ್ರಮಿಸಿಕೊಂಡಿರೋದರ ಬಗ್ಗೆ ಸಂಸತ್ತಿನಲ್ಲೇ ಸುದೀರ್ಘ ಚರ್ಚೆ ನಡೆಸಲಾಗಿದೆ. 38,000 ಚದರ ಕಿಲೋಮೀಟರ್ ಭೂಪ್ರದೇಶ ಆಕ್ರಮಿಸಿಕೊಂಡಿರುವುದನ್ನು ಸದನದಲ್ಲೇ ಕೇಂದ್ರದ ವಿದೇಶಾಂಗ ರಾಜ್ಯ ಸಚಿವರಾಗಿದ್ದ ಮುರಳೀಧರನ್ ಒಪ್ಪಿಕೊಂಡಿದ್ದಾರೆ. ಹೀಗಿರುವಾಗ ಇದೇ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರು ರಾಜಕೀಯ ನಾಯಕರಂತೆ ಹೇಳಿಕೆ ನೀಡಿರುವುದು ಅತ್ಯಂತ ಖಂಡನೀಯ ಅಂತ ಬಿ.ಕೆ ಹರಿಪ್ರಸಾದ್ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.